JDS ಪಕ್ಷವನ್ನ ಮುಗಿಸಿದ್ದೇವೆ ಎಂಬ ದುರಹಂಕಾರದಲ್ಲಿ ಮಾತನಾಡಿದವರಿಗೆ ಉತ್ತರ ಕೊಡೋದಿಲ್ಲ. ನನಗೆ ಬೇಕಾಗಿರುವುದು ರಾಜ್ಯದ ಅಭಿವೃದ್ಧಿಯೇ ಹೊರತು ರಾಜಕೀಯವಲ್ಲ ಎಂದು Congress ವಿರುದ್ಧ ಕೇಂದ್ರ ಉಕ್ಕು ಮತ್ತು ಭಾರಿ ಕೈಗಾರಿಕೋದ್ಯಮ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಇನ್ನು ಮುಂದೆ 4 ದಿನ ದೆಹಲಿಯತ್ತ ಕೆಲಸ ಮಾಡಲಿದ್ದು, 2 ದಿನ ಕರ್ನಾಟಕದಲ್ಲಿ ಇರ್ತೇನೆ, ಅದರಲ್ಲೂ ಒಂದು ದಿನ ಮಂಡ್ಯದಲ್ಲಿ ಇರ್ತೇನೆ ಅಂತ ಹೇಳಿದ್ದಾರೆ. ಕೇಂದ್ರ ಸಚಿವರಾದ ಬಳಿಕ ರಾಜ್ಯಕ್ಕೆ ಮೊದಲ ಬಾರಿಗೆ ಆಗಮಿಸಿ JDS ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಅಭಿನಂದನೆಯನ್ನ ಸ್ವೀಕರಿಸಿ ಅವರು ಮಾತನಾಡಿದ್ದಾರೆ. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ dk shivakumar ವಿರುದ್ಧ ಹರಿಹಾಯ್ದಿದ್ದಾರೆ. JDS BJP ಮೈತ್ರಿಯನ್ನ ಮುಗಿಸಲು Congress ಹುನ್ನಾರವನ್ನು ನಡೆಸಿತ್ತು, ಆದರೆ ಅದು ಸಾಧ್ಯವಾಗಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ Congress 9 ಸ್ಥಾನ ಗೆಲುವು ಸಾಧಿಸಿರುವುದು ಶ್ರಮದಿಂದಲ್ಲ, ಬದಲಿಗೆ ಮೈತ್ರಿ ಪಕ್ಷದವರು ಪ್ರಧಾನಿ ನರೇಂದ್ರ ಮೋದಿ ಹೆಸರಲ್ಲಿ ಗೆದ್ದಾಯಿತು ಎಂದು ಶ್ರಮ ಸ್ವಲ್ಪ ಕಡಿಮೆ ಹಾಕಿದರ ಫಲವಾಗಿ Congress ಜಯ ಗಳಿಸಿತು. ಇಲ್ಲದಿದ್ರೆ ಮೈತ್ರಿ ಅಭ್ಯರ್ಥಿಗಳು ಜಯ ಗಳಿಸ್ತಿದ್ರು ಅಂತ ಹೇಳಿದ್ದಾರೆ. ನಾನು ಕೇಂದ್ರ ಸಚಿವನಾದ ಮೇಲೆ ಕೆಲವರಿಗೆ ನಿದ್ದೆ ಬರ್ತಾ ಇಲ್ಲ ಮತ್ತು ಊಟಕ್ಕೆ ಕೂತ್ರೆ ಅನ್ನ ಸೇರ್ತಾ ಇಲ್ಲ. ಆಗಲೂ ಅವರಿಗೆ ಕುಮಾರಸ್ವಾಮಿ ನೆನಪಿಗೆ ಬರ್ತಾರೆ. ನಾನು ಯಾರ ಮೇಲೂ ದ್ವೇಷ ಸಾಧಿಸಲ್ಲ, ಆ ಜಾಯಮಾನ ನನ್ನದಲ್ಲ. ಹಾಸನದಲ್ಲಿ ಜಯ ಗಳಿಸಲು ಪೆನ್ ಡ್ರೈವ್ಗಳನ್ನ ಹರಿಬಿಟ್ಟು ನೀಚ ರಾಜಕಾರಣ ಮಾಡಿದ್ರು. ಪೆನ್ ಡ್ರೈವ್ ಪ್ರಕರಣದಲ್ಲಿ ಆಡಿಯೋ ಬಂತಲ್ಲ, ಅದರ ಬಗ್ಗೆ ಏನು ಕ್ರಮ ತೆಗೆದುಕೊಂಡ್ರು? ಹೆಣ್ಣು ಮಕ್ಕಳ ಗೌರವ ಹಾಳು ಮಾಡಿದ ನೀಚರು, ಚುನಾವಣೆಯಲ್ಲಿ ಗೆಲ್ಲಲು ಹಲವು ಕುಟುಂಬಗಳನ್ನ ಹಾಳು ಮಾಡಿರುವ ನೀಚ ಸರ್ಕಾರ. ಸಿಡಿ ಶಿವ ಅವರ ಮಟ್ಟಕ್ಕೆ ಇಳಿಯೋದಿಲ್ಲ. ಕೇಂದ್ರ ಸಚಿವನಾಗಿ ಆ ಹುದ್ದೆಗೆ ತಕ್ಕಂತೆ ನಡೆದುಕೊಳ್ತೇನೆ ಅಂತ ಹೇಳಿ ಪರೋಕ್ಷವಾಗಿ ಡಿಕೆಶಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ.